I well health solutions pvt Ltd ಇವರ ಸಹಯೋಗದಲ್ಲಿಂದು ಯಲಬುರ್ಗಾ ತಾಲೂಕಿನ ವಜ್ರಬಂಡಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯಸ್ಥರ ಸಹಕಾರದಿಂದ ಸ್ವರ್ಣಬಿಂದು ಪ್ರಾಶನ ಲಸಿಕೆ ನೀಡಲಾಯಿತು. ಇದರಿಂದ ಮಕ್ಕಳಲ್ಲಿ ಕಲಿಕಾ ಸಾಮರ್ಥ್ಯ, ಮೆದುಳಿನ ಅಭಿವೃದ್ಧಿ, ಜ್ಞಾಪಕ ಶಕ್ತಿ, ದೈಹಿಕ ಬೆಳವಣಿಗೆ ಹೆಚ್ಚಿಸಿ ದೇಹದಲ್ಲಾಗುವ ಆರೋಗ್ಯ ಏರುಪೇರನ್ನು ಸಮತೋಲನದಲ್ಲಿ ಇಟ್ಟುಕೊಳ್ಳಲು ಒಳ್ಳೆಯ ಒಂದು ಉದ್ದೇಶದಿಂದ ಇದು ಇದನ್ನು ನೀಡಲಾಯಿತು ಅಂತ ಆರೋಗ್ಯ ಸಲಹೆಗಾರರು ಮೌನೇಶ್ ಎಚ್ ಮದ್ಲೂರು ಇವರು ಹೇಳಿದರು. ಮತ್ತು ಈ ಕಾರ್ಯಕ್ರಮದಲ್ಲಿ ಶಾಲೆಯ ಎಸ್ ಡಿ ಎಂ ಸಿ ಸದಸ್ಯರು ದುರ್ಗಪ್ಪ ತಳವಾರ್ ಮತ್ತು ಶಾಲೆಯ ಎಲ್ಲ ಶಿಕ್ಷಕರು ಹಾಗೂ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಕಾಕ, ಆ ಕಡೆ ಒಂದ್ ಸ್ವಲ್ಪ ಅಷ್ಟೇ ಹಿಡ್ಕ ಕಾಕ. ಅವ್ಯಾ?
ನಾಲ್ಕದು.
ಹಾ, ಇಲ್ಲ, ನಾಲ್ಕನೇ ಅಷ್ಟು ಹಿಡ್ಕ ಒಂದ್ ಸ್ವಲ್ಪ ಅಷ್ಟೇ.
ಸ್ವಲ್ಪ ಹಂಗ ಬಾ ಇವ.
ನಾಲ್ಕು ಮಾಡ್ರಿ ಹಂಗೆ ಇಡು. ನಾಲ್ಕು ಎಣೆ ಸಾಕ್ರಿ. ಮತ್ತೆ ಜಾಸ್ತಿ ಹಾಕಿ ಸಾಕು. ಮತ್ತೆ ಓವರ್ ಶಾಣೆ ಆಗ್ಬಿಟ್ಟಾಳ.
ಅವಿ ಅಷ್ಟೇ ನಿಲ್ಸವಿ.
ನಮ್ಗಿಂತ ಶಾಣೆ ಆಗಂತಾಳ ಆಕೆ.
ಒಂದು ಫೋಟೋ ತಗೊಂಡ್ಬಿಡು ಸಾಕು.
ಅಲ್ಲಿ ಫೋಟೋ ತೆಗ್ದು ತೋರಿಸ್ತಾರೆ ಮನುಷ್ಯ.